Sir, ಇವತ್ತು kaatera ಸಿನಿಮಾನ ಯಾವ ತರ ಸೆಲೆಬ್ರೇಷನ್ ಮಾಡ್ತಾರೆ?
ಮೇಡಮ್, 12 ಗಂಟೆ ಶೋ, 12 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಫಿಲಮ್ಮು. ದೇವರು ಕಾಟೇರಮ್ಮನೇ ಕರ್ಸಿದೀವಿ. ಬಾಸು ಕಟ್ಔಟು ಮೇನ್ ನೀವೇ ನೋಡ್ತಾ ಇದ್ದೀರಾ. ಕೆಳಗಡೆ ನಾವು ಮೇನ್ ಥಿಯೇಟ್ರಲ್ಲಿ ಏನು ಮಾಡ್ತೀವಿ ಅದಕ್ಕಿಂತ ಜೋರಾಗೆ ಮಾಡ್ತಾ ಇದೀವಿ ನಮ್ಮ ಸಿದ್ದೇಶ್ವರ ಥಿಯೇಟ್ರಲ್ಲಿ. ಪ್ರತಿ ಫಿಲಮ್ಗೂ, ಇದೊಂದೇ ಫಿಲಮ್ ಅಲ್ಲ, ಪ್ರತಿ ಫಿಲಮ್ಗೂ ಕೂಡ ಸುತ್ತ ಕಟ್ಔಟ್ಸು, ಸುತ್ತ ಬ್ಯಾನರ್ಗಳು. ನಮ್ಮ ಬಾಸ್ನ ಇದೇ ಥರನೇ ಮಸ್ತಾಗಿ welcome ಮಾಡ್ತೀವಿ ಎಲ್ಲ ಫಿಲಮ್ಗೂ.
ಇದು ಯಾರ್ದ ಒಂದು ಐಡಿಯಾ, ಕಾಟೇರಮ್ಮನ ಕೂರ್ಸಿ ನೀವು ಈ ತರ ಸೆಲೆಬ್ರೇಷನ್ ಮಾಡ್ಬೇಕು ಅನ್ನೋದು?
ಇಲ್ಲ ಇಲ್ಲ, ಐಡಿಯಾ ಅಂತ ಇಲ್ಲ, ಎಲ್ಲ ಟೀಮ್ ವರ್ಕು ಮೇಡಮ್. ನಾವೆಲ್ಲ ಬಾಸ್ ಹುಡುಗರು ಎಲ್ಲರೂ ಸೇರ್ಕೊಂಡು, ಪ್ರತಿಯೊಬ್ರು ಸೇರ್ಕೊಂಡು ಖುಷಿಯಿಂದ ಮಾಡ್ತಾ ಇರೋದು ಸರ್.
ದರ್ಶನ್ ಸರ್ಗೆ ಎಷ್ಟು ಇಷ್ಟಪಡ್ತಾರೆ
ಅದೆಲ್ಲ ಇದು ಕೇಳೋ ಕ್ವಶನ್ ಇಲ್ಲ, ನಾವು ಅದು ಹೇಳೋದು ಇಲ್ಲ.
ಇದನ್ನ ನೋಡೋದು?
ಅದು ನಮಗೂ ಗೊತ್ತು, ಬಾಸ್ಗೂ ಗೊತ್ತು. ಬಾಸ್ ಸೆಲೆಬ್ರಿಟೀಸ್ಗಳು ನಾವು ಒಂಥರ.
ಓಕೆ, ಇವತ್ತು ಫಸ್ಟ್ ಶೋ ಎಷ್ಟು ಗಂಟೆಗೆ ಇರುತ್ತೆ?
12 ಗಂಟೆಗೆ ಮೇಡಮ್. ಹ್ಞೂ.
ಯಾರೆಲ್ಲ ಬರ್ತಾ ಇದ್ದಾರೆ ಸಿನಿಮಾ?
ಟೀಮು ಹೀರೋ ಇದು ಟೀಮ್ ಅವ್ರ ಫಿಲಮ್ ಕಡೆಯಿಂದ ನಮ್ಗೆ ಬಂದಿರೋ ಮಾಹಿತಿ ಪ್ರಕಾರ ಆಲ್ಮೋಸ್ಟ್ ಎಲ್ಲ ಬಾಸ್ ಬಿಟ್ಟು ಇನ್ನೆಲ್ಲರೂ ಬರ್ತಿದ್ದಾರೆ.
ಎಲ್ಲರೂ.
ಎಲ್ಲರೂ ಬರ್ತಿದ್ದಾರೆ. ಅವ್ರ ಅಕ್ಕನ ಮಗನೂ ಬರ್ತಿದ್ದಾರೆ, ಚಂದೂರು ಬರ್ತಿದ್ದಾರೆ, ಅವರು ಬರ್ತಿದ್ದಾರೆ, ಎಲ್ಲರೂ ಬರ್ತಿದ್ದಾರೆ.
ಇಡೀ ಚಿತ್ರತಂಡ ಬರ್ತಾರೆ.
ಎಲ್ಲ ಫುಲ್ ಫಿಲಮ್ ಟೀಮೇ ಬರ್ತಾ ಇದೆ ಮೇಡಮ್ 12 ಗಂಟೆಗೆ ಬರ.
kaatera ಹಬ್ಬನ ಯಾವ ತರ ಸೆಲೆಬ್ರೇಟ್ ಮಾಡ್ತಾರೆ?
ಅದೇ ಮೇಡಮ್, 12 ಇವಾಗ ಆಲ್ಮೋಸ್ಟ್ 7 ಗಂಟೆಯಿಂದ ಫುಲ್ಲು ನೀವು ಇಲ್ಲೇ ಇರ್ತೀರಾ.
ಕಾಟ
ಎಲ್ಲಾ ತರ ಪ್ರತಿಯೊಂದನ್ನು ಆಲ್ರೆಡಿ ಮರಿ ಹೊಡೆದ್ಬಿಟ್ಟು ಕಾಟೇರಮ್ಮನ್ ಒಳಗಡೆ ಕರ್ಕೊಂಡಿದೀವಿ. ಇನ್ನ ಬಾಸ್ಗೆ ದೃಷ್ಟಿ ತೆಗೆದ್ಬಿಟ್ಟು ಒಳಗಡೆ ಹೋಗ್ಬಿಟ್ಟು ಫಿಲಮ್ ನೋಡ್ತಾ ಇರೋದಷ್ಟೇ.
ಇನ್ನೇನಾದ್ರು ಸ್ಪೆಷಲ್ ಪ್ರೋಗ್ರಾಮ್ಸ್ ಏನಾದ್ರು
ಹಾ ಮೇಡಮ್, ಅದು ಆ ಎಲ್ಲ ಪ್ರತಿ 6 ಶೋಗುನು ಪ್ರತಿಯೊಬ್ರಿಗೂ ಅನ್ನದಾನ ಇಟ್ಕೊಂಡಿದೀವಿ. ಆಮೇಲೆ ಸ್ವೀಟ್ಸು ಪ್ರತಿಯೊಂದನ್ನು ಅರೇಂಜ್ಮೆಂಟ್ಸ್ಗಳು ನಮ್ಮ ಟೀಮ್ ಕಡೆಯಿಂದ, ನಮ್ಮ ಕುಮಾರಣ್ಣ ಜಯನಗರ್ ಅವರ ಅಧ್ಯಕ್ಷತೆಯಿಂದ ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇದೀವಿ.
ತಮಟೆ ಅಂತ ಎಲ್ಲಾನು ಹಾಕಿದ್ರೆ ಬೋರ್ಡಲ್ಲಿ, ಸೊ ಅದೆಲ್ಲ ಬರ್ತಾ?
ಎಲ್ಲ DJ ಡಿ ಒಳಗಡೆ ಕರ್ಕೊಂಬಂದಿದ್ದು.
ತಮಟೆ ಅಂದ್ರೇನೆ ತಮಟೆ ಹೊಡೆದ್ಬಿಟ್ಟೆ ಅಮ್ಮನವ್ರನ್ನ ಒಳಗಡೆ ಕರ್ಕೊಂಡ್ ಬಂದಾರೆ ಕಾಟೇರಮ್ಮನ.
ಇವಾಗ 7 ಗಂಟೆಯಿಂದ ಮತ್ತೆ ಎಲ್ಲ ಮ್ಯೂಸಿಕ್ ಎಲ್ಲ ತರ ಸ್ಟಾರ್ಟ್ ಆಗತ್ತೆ.
ಪೂಜೆ ಸ್ಟಾರ್ಟ್ ಆಗುತ್ತೆ ಇನ್ನೇನ್ ಸ್ವಲ್ಪ ಹೊತ್ತಲ್ಲಿ ಪೂಜೆ ಮಾಡ್ತೀವಿ.
ಇನ್ನ ಪೂಜೆ, ಮೇನ್ ಪೂಜೆ ಸ್ಟಾರ್ಟ್ ಆಗತ್ತೆ.
ಪೂಜೆ ಮಾಡಿ
ಅದಾದ್ಮೇಲೆ ಬಾಸ್ಗನು ದೃಷ್ಟಿ ತೆಗೆದು, ಅದಾದ್ಮೇಲೆ ಹಾಲ್ ಅಭಿಷೇಕ ಎಲ್ಲಾ ತರ ಇದ್ ಮಾಡ್ಬಿಟ್ಟು ಅದಾದ್ಮೇಲೆ ಫಿಲಮ್.
ಹಾಲಭಿಷೇಕ ಎಲ್ಲ ಮಾಡ್ತೀವಿ.
ಓಕೆ, ಇವಾಗ ಅಭಿಮಾನಿಗಳಿಗೆ, ಸೆಲೆಬ್ರಿಟಿಗಳಿಗೆ ದರ್ಶನ್ ಸರ್ ಪರವಾಗಿ ನೀವೇನ್ ಹೇಳ್ತೀರಾ?
ಹಾ ಹಾ ಹಾ
ಕನ್ನಡ ಚಿತ್ರನ ಥಿಯೇಟರ್ಗೆ ಬಂದು ನೋಡಿ ಅನ್ನೋ
ಹೌದು, ಎಲ್ಲಾರ್ಗೂ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದೇನಂದ್ರೆ, ನಮ್ ಬಾಸು ಕನ್ನಡಿಗರಿಗೋಸ್ಕರ, ಕನ್ನಡಕ್ಕೋಸ್ಕರ ಮಾಡುವಂತ ಫಿಲಮ್ಗಳನ್ನ ದಯವಿಟ್ಟು ಈ ನಾನು ಏನ್ ಹೇಳೋದ್ ಬೇಡ, ಎಲ್ಲ ಅವರೇ ಬಂದು ನೋಡ್ತಾರೆ. ಆದ್ರೆ ಒಳ್ಳೆ ಫಿಲಮ್ಗೆ ಸಪೋರ್ಟ್ ಮಾಡ್ಲಿ ಅಂತ ಕೇಳ್ಕೊಂತೀವಿ. ಕನ್ನಡದಲ್ಲಿ ಇದ್ಮೇಲೆ ಕರ್ನಾಟಕದ ಫಿಲಮ್ಗಳನ್ನ ಸಪೋರ್ಟ್ ಮಾಡಿ, ಬೆಳೆಸಿ ಉಳಿಸಿ ಅಷ್ಟೇ.